ರಾಜ್ಯದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರದ ನಡೆಯನ್ನು ಖಂಡಿಸಿ ಕಳೆದ ಸೋಮವಾರ ಬಿಜೆಪಿ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಿತ್ತು. ಇದೀಗ ಎರಡನೇ ಹಂತವಾಗಿ ನಾಳೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಕೊಡಗಿನ ವಿರಾಜಪೇಟೆ ಮತ್ತು ಸೋಮವಾರಪೇಟೆಯಲ್ಲಿ ಬೃಹತ್ ಪ್ರತಿಭಟನೆ ನಡೆಯಲಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಲೋಕಸಭಾ ಚುನಾವಣಾ ಫಲಿತಾಂಶದ ಬಳಿಕ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ವಿಚಲಿತಗೊಂಡಿದೆ. ಏಕಾಏಕಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಸಿ ಜನಸಾಮಾನ್ಯರಿಗೆ ತೀವ್ರ ಹೊಡೆತ ನೀಡಿದೆ. ಸಾಗಾಣಿಕಾ ವೆಚ್ಚ ಹೆಚ್ಚಾಗಿ ದಿನಬಳಕೆಯ ವಸ್ತುಗಳ ಬೆಲೆಯೂ ದುಬಾರಿಯಾಗಲಿದೆ. ಆಟೋ ಟ್ಯಾಕ್ಸಿ ದರವೂ ಹೆಚ್ಚಾಗಲಿದೆ. ಆದ್ದರಿಂದ ಕೂಡಲೇ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಇಳಿಸುವಂತೆ ಒತ್ತಾಯಿಸಿ ಜನರ ಪರವಾಗಿ ಬಿಜೆಪಿ ಪ್ರತಿಭಟನೆ ನಡೆಸುತ್ತಿದೆ ಎಂದ ಅವರು, ಎರಡನೇ ಹಂತದ ಪ್ರತಿಭಟನೆಗೂ ಸ್ಪಂದಿಸದಿದ್ದರೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವುದಲ್ಲದೆ ಬಂದ್ಗೆ ಕರೆ ನೀಡಲಾಗುವುದು ಎಂದು ತಿಳಿಸಿದರು. ಸೋಮವಾರಪೇಟೆ ಮತ್ತು ವಿರಾಜಪೇಟೆ ಮುಖ್ಯ ರಸ್ತೆಯನ್ನು ತಡೆದು ಪ್ರತಿಭಟನೆ ಮಾಡಲಾಗುವುದು. ಬೆಲೆ ಇಳಿಕೆ ಮಾಡುವವರೆಗೂ ವಿಧಾನಸಭಾ ಕಾರ್ಯಕಲಾಪ ನಡೆಯಲು ಬಿಡುವುದಿಲ್ಲ ಎಂದು ಪ್ರಮುಖರಾದ ಸುವಿನ್ ಗಣಪತಿ ಹಾಗೂ ಗೌತಮ್ ಎಚ್ಚರಿಸಿದರು.
ನಮಸ್ಕಾರ. ನಿಮಗೆ ತಿಳಿದಿರುವ ಹಾಗೆ ಮೊನ್ನೆ ನಾವು ಜಿಲ್ಲಾ ಮಟ್ಟದಲ್ಲಿ ಒಂದು ಪ್ರತಿಭಟನೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧ ಮಾಡಿದ್ದೇವೆ. ವಿಚಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯ ಏರಿಕೆಯನ್ನು ವಿರೋಧಿಸಿ. ಈಗಾಗಲೇ ಒಂದು ರಾಜ್ಯ ಸೆಸ್ ಹಾಕೋದ್ರಲ್ಲಿ ಒಂದು ಅರ್ಥ ಇರ್ತದೆ. ನಮ್ಮ ಕರ್ನಾಟಕ ರಾಜ್ಯ ಪೆಟ್ರೋಲಿಗೆ 3 ರೂಪಾಯಿ, ಡೀಸೆಲ್ಗೆ 3.5 ರೂಪಾಯಿಯನ್ನು ಹೆಚ್ಚಿಸುವ ಮುಖಾಂತರ ಒಂದು ರೀತಿಯಲ್ಲಿ ಬರೀ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಅಂತ ನಮಗೆ ಕಾಣ್ತದೆ ಮೇಲ್ನೋಟಕ್ಕೆ. ಆದರೆ ಇಡೀ ಜೀವನದ ಒಂದು ಮಟ್ಟವನ್ನೇ, ಒಂದು ಬೆಲೆ ಏರಿಕೆಯನ್ನು ಎಲ್ಲದಕ್ಕೂ ಮಾಡಿರುವಂಥದ್ದು ಇದು ಪರೋಕ್ಷವಾಗಿ ನಿಮಗೆ ಗೊತ್ತಾಗುವಂಥದ್ದು. ಇದರಿಂದ ದಿನನಿತ್ಯ ಬಳಕೆಯ ಪ್ರತಿಯೊಂದು ವಸ್ತುಗಳ ಬೆಲೆ ಏರಿಕೆ ಆಗಲೇಬೇಕಾಗ್ತದೆ, ಆಗ್ತದೆ. ಯಾಕೆಂದರೆ ಸಾಗಾಣಿಕೆ ವೆಚ್ಚ, ಪೆಟ್ರೋಲ್ ಡೀಸೆಲ್ ಇಲ್ಲದೆ ಯಾವುದೂ ನಡೆಯೋದಿಲ್ಲ. ಅದರಿಂದ ಇದು ಜನಸಾಮಾನ್ಯರಿಗೆ, ಬಡವರಿಗೆ, ಕಾರ್ಮಿಕರಿಗೆ ಅತ್ಯಂತ ಒಂದು ದೊಡ್ಡ ಹೊರೆಯನ್ನೇ ರಾಜ್ಯ ಸರ್ಕಾರ ಹೇರುವಂಥದ್ದು ಆಗಿದೆ. ಇದನ್ನು ವಿರೋಧಿಸಿ ಇಡೀ ರಾಜ್ಯದಲ್ಲಿ ಮೊನ್ನೆ ಪ್ರತಿಭಟನೆ ಆಗಿದೆ. ತುಂಬ ಒಳ್ಳೆಯ ಸ್ಪಂದನ ಸಿಕ್ಕಿದೆ. ಜನರೆಲ್ಲರೂ ಸರ್ಕಾರದ ವಿರುದ್ಧ ಆಕ್ರೋಶ ಭರಿತರಾಗಿ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಆದರೆ ಸರ್ಕಾರ ಇದನ್ನು ಒಂದು ರೀತಿಯಲ್ಲಿ ಕಡೆಗಣನೆ ಮಾಡಿ ಇದೇನೂ ಅಲ್ಲ ಅಂತ ಹೇಳುವ ರೀತಿಯಲ್ಲಿ ಅದಕ್ಕೆ ಯಾವುದೇ ರೀತಿಯಲ್ಲಿ ಇದನ್ನು ಹಿಂಪಡೆಯುವಂಥದ್ದಾಗಲಿ, ಅದರ ಬಗ್ಗೆ ಯಾವುದೇ ರೀತಿ ಚಿಂತನೆ ಮಾಡುವ ಗೋಷ್ಠಿಯಲ್ಲಿ ಅವರಿಲ್ಲ ಅಂತ ಹೇಳುವಂಥದ್ದು ಕಾಣ್ತಾ ಇದೆ. ಅದನ್ನು ಮೊನ್ನೆನೇ ನಾವು ಹೇಳಿದ್ದೆವು, ಇದು ಮೊದಲ ಹಂತದ ಹೋರಾಟ. ಸರ್ಕಾರ ಏನಾದರೂ ಇದರ ಬಗ್ಗೆ ಸ್ಪಂದನ ಕೊಡದಿದ್ರೆ, ಈ ಬೆಲೆ ಏರಿಕೆಯನ್ನು ಹಿಂದಕ್ಕೆ ಪಡೆಯದಿದ್ರೆ ಮುಂದಿನ ಹಂತದ ಹೋರಾಟವನ್ನು ನಾವು ಮಾಡ್ತೇವೆ ಅಂತ ಹೇಳುವಂಥದ್ದು ಮೊನ್ನೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಅದರಂತೆ ಇವತ್ತು ನಾಳೆ ಇಡೀ ಕರ್ನಾಟಕದಲ್ಲಿ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮತ್ತೊಂದು ಸಲ ರಸ್ತೆ ತಡೆ ಮಾಡುವ ಮುಖಾಂತರ ಮತ್ತೊಂದು ಹಂತದ ಹೋರಾಟಕ್ಕೆ ನಾವೀಗ ನಾಳೆ ಅಣಿಯಾಗಿದ್ದೇವೆ. ಹಾಗೆ ಕೊಡಗು ಜಿಲ್ಲೆಯಲ್ಲಿ ವಿರಾಜಪೇಟೆ ಮತ್ತು ಮಡಿಕೇರಿ ಕ್ಷೇತ್ರದ ಸುಮಾರುಪೇಟೆಯಲ್ಲಿ, ಅಂದರೆ ಎರಡು ಕ್ಷೇತ್ರ ಬರುತ್ತೆ, ವಿರಾಜಪೇಟೆ ಕ್ಷೇತ್ರ ಮತ್ತು ಮಡಿಕೇರಿ ಕ್ಷೇತ್ರ. ಅದರಿಂದ ವಿರಾಜಪೇಟೆ ಮತ್ತು ಸೋಮವಾರಪೇಟೆಯಲ್ಲಿ ನಾಳೆ ಈ ಪ್ರತಿಭಟನೆಯನ್ನು ಪಕ್ಷದ ಕಾರ್ಯಕರ್ತರು, ಎಲ್ಲ ವಾಹನ ಚಾಲಕರು, ಆಟೋ ಚಾಲಕರು, ಸಾರ್ವಜನಿಕ ಬಂಧುಗಳ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಸರ್ಕಾರ ಈಗಾದರೂ ಇದನ್ನು ಮನಗಂಡು ಹಿಂದಕ್ಕೆ ಪಡಿಬೇಕು. ಕೇವಲ ಸರ್ಕಾರ ನಡೆಸುವಂಥದ್ದು ಏನು ಜನಸಾಮಾನ್ಯರಿಗೆ ಹೊರೆ ಮಾಡುವಂಥದ್ದು, ಅಥವಾ ಈಗಾಗಲೇ ನೋಡಿ ಅನೇಕ ವಿಚಾರಗಳ ಬಗ್ಗೆ ಸರ್ಕಾರದ ವಿರುದ್ಧ ಜನರು ಆಕ್ರೋಶಭರಿತರಾಗಿದ್ದಾರೆ. ಇದರ ಜೊತೆಯಲ್ಲಿ ಎಲ್ಲ ದಿನಬಳಕೆ ವಸ್ತುಗಳ ಬೆಲೆ ಗಗನಕ್ಕೇರ್ತದೆ. ಆಟೋದವರು ಆಟೋ ರಿಕ್ಷಾದ ಇದನ್ನು ಚಾರ್ಜನ್ನು ಜಾಸ್ತಿ ಮಾಡಬೇಕಾಗ್ತದೆ, ಬಸ್ನವರು ಬಸ್ ಚಾರ್ಜನ್ನು ಜಾಸ್ತಿ ಮಾಡಬೇಕಾಗ್ತದೆ, ಟ್ಯಾಕ್ಸಿಯವರು ಟ್ಯಾಕ್ಸಿಯನ್ನು ಚಾರ್ಜ್ ಮಾಡಬೇಕಾಗ್ತದೆ, ಹೋಟೆಲ್ಗಳಲ್ಲಿ ತಿಂಡಿ ತಿನಿಸುಗಳೇನಿರ್ತದೆ ಅದರ ಬೆಲೆಗಳನ್ನ ಜಾಸ್ತಿ ಮಾಡಬೇಕಾಗ್ತದೆ. ಇದೆಲ್ಲವೂ ಯಾಕೆಂದರೆ ಅವ್ರು ಮಾಡಲೇಬೇಕು ಸಹಜವಾಗಿ. ಇದನ್ನು ನಾವು ಅವ್ರು ಯಾರನ್ನ ಹೇಳಿ ಪ್ರಯೋಜನ ಇಲ್ಲ. ಅದರಿಂದ ನಾವು ಕೊಡಗಿನ ಸಾಮಾನ್ಯ ಜನತೆಯನ್ನು ಸಹ ವಿನಂತಿ ಮಾಡ್ಕೊಳ್ತಿದ್ದೇವೆ, ನಾಳಿನ ಪ್ರತಿಭಟನೆಯಲ್ಲಿ ತಾವೆಲ್ಲರೂ ಸಹ ನಮ್ಮೊಂದಿಗೆ ಕೈಜೋಡಿಸಬೇಕು. ಈ ಒಂದು ಹೋರಾಟ ಜನರ ಪರವಾಗಿ ಬಿಜೆಪಿ ಕೈಗೆತ್ತಿಕೊಂಡಿದೆ. ಅದರಿಂದ ನಿಮ್ಮೆಲ್ಲರ ಸಹಕಾರವು ಅತ್ಯಗತ್ಯ ಆಗಿದ್ದು ಇದನ್ನ ಇದರಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಮುಖಂಡರಾದ ಮಹೇಶ್ ಜೈನಿ, ಉಮೇಶ್ ಸುಬ್ರಮಣಿ, ನಾಗೇಶ್ ಕುಂದಲ್ಪಾಡಿ ಉಪಸ್ಥಿತರಿದ್ದರು.